ವೀಕ್ಷಕರೇ, ಹಾಗಾದ್ರೆ ನಾವು ಸೂರ್ಯಘರ್ ಸ್ಕೀಮ್ ನಲ್ಲಿ ಪಿ ವಿ ಪ್ಯಾನಲ್ಸ್ ಮತ್ತು ಇದರ ಸ್ಟ್ರಕ್ಚರ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ಪ್ರಶಾಂತ್ ಮೊಳೆಯಾರ್ ಅವರಿಂದ ನಾವು ತಿಳ್ಕೊಳ್ಳೋಣ. ಬನ್ನಿ ಕಾರ್ಯಕ್ರಮಕ್ಕೆ ಅವ್ರನ್ನ ಸ್ವಾಗತಿಸೋಣ. ಪ್ರಶಾಂತ್ ಮೊಳೆಯಾರ್ ಅವರು, ಬನ್ನಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಅಂದ ಹಾಗೆ ಈ ಪಿ ವಿ ಪ್ಯಾನಲ್ ಮತ್ತೆ ಇದರ ಸ್ಟ್ರಕ್ಚರ್ ಹೇಗಿರುತ್ತೆ ಅಂತ ಹೇಳ್ತೀರಾ ಅಂತ.
ಎಸ್, ನೋಡಿ, ಈ ಸ್ಟ್ರಕ್ಚರ್ ಈ ಪರ್ಟಿಕ್ಯುಲರ್ ಹರ್ಷ ಸರ್ದು ಏನ್ ಪಿ ಎಂ ಸೂರ್ಯಘರ್ ಯೋಜನೆ ಅಂಡರ್ ಮಾಡಿದೀವಿ, H D G S structure use ಮಾಡಿದ್ದೀವಿ.
ಹ್ಮ್ Okay
Hot dip galvanised iron ಸ್ಟ್ರಕ್ಚರನ್ನು use ಮಾಡಿದ್ದೀವಿ. ಇದು ಹಾಟ್ ಡಿಪ್ ಗ್ಯಾಲ್ವನೈಸೇಷನ್ ಆದ ಆದರೆ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಕಾಲ ಯಾವುದೇ ರೀತಿ ಪೇಂಟಿಂಗ್ ಆಗಲಿ, ಇದರಲ್ಲಿ ಯಾವುದೇ ರಸ್ಟಿಂಗ್ ಆಗಲಿ ಬರೋದಿಲ್ಲ.
ಹ್ಮ್ ಹ್ಮ್
ಸೊ ಇದನ್ನು ನಾನು ಫಸ್ಟ್ ಯಾವ ರೀತಿ ಮಾಡಿದ್ದೀವಿ ಅಂತ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ. ನೋಡಿ, ಇದು ಫ್ರಂಟ್ ಲೆಗ್ಗು ಮತ್ತು ಹಿಂದ್ಗಡೆ ಬ್ಯಾಕ್ ಲೆಗ್ ಇದೆ. ಒಂದು ಟಿಲ್ಟ್ ಆ್ಯಂಗಲ್ ನೋಡ್ಬೋದು ನೀವು, ten to fifteen degree ideal angle ಇರುತ್ತೆ. ಈ ಮಾಡ್ಯೂಲ್ಸ್ ಕೂರಿಸ್ಕೊಳ್ಳೋದಕ್ಕೆ, ಪಿ ವಿ ಮಾಡ್ಯೂಲ್ಸ್ ಕೂರಿಸ್ಕೊಳ್ಳೋ ಅಷ್ಟು ಡಿಗ್ರಿ ಆ್ಯಂಗಲ್ ಬೇಕು. ಫಸ್ಟ್ ಇದನ್ನು ಇನ್ಸ್ಟಲೇಷನ್ ಮಾಡುವಾಗ ಬೇಸ್ ಪ್ಲೇಟ್ ಇರುತ್ತೆ ಕೆಳಗಡೆ. ಈಗ ನಾವು ಕಾಂಕ್ರೀಟ್ ಲೆಗ್ ಹಾಕ್ಬಿಟ್ಟಿದ್ದೀವಿ. ಸೊ ನಾವು ಇದರಲ್ಲಿ ಬೇಸ್ ಪ್ಲೇಟ್ ಬರುತ್ತೆ, ಫೈವ್ ಎಮ್ ಎಮ್ ಥಿಕ್ನೆಸ್ ಇರುವಂಥ ಬೇಸ್ ಪ್ಲೇಟ್ ಬರುತ್ತೆ. ಆಂಕರ್ ಫಾಸ್ಟ್ನಿಂಗ್ ಆಗಿರುತ್ತೆ, ಡ್ರಿಲ್ ಮಾಡಿರ್ತೀವಿ. ಸೊ ಈ ಡ್ರಿಲ್ಲಿಂಗು ಮುಂದೆ ಪ್ರಾಬ್ಲಮ್ ಆಗಬಾರ್ದು ಅಂತ ಹಿಲ್ಟಿದು ಕೆಮಿಕಲ್ ಯೂಸ್ ಮಾಡಿರ್ತೀವಿ. ಯಾವುದೇ ರೀತಿ ಮಳೆ ನೀರು ಎಂಟರ್ ಆಗೋದಾಗಲಿ ಆಗಿರಲ್ಲ. ಇನ್ಸ್ಟಲೇಷನ್ ಮುಗಿದ ನಂತರ ಮತ್ತೆ ವಾಟರ್ ಪ್ರೂಫಿಂಗ್ ಆಗುತ್ತೆ. ಒಂದು ಲೇಯರು ವಾಟರ್ ಪ್ರೂಫಿಂಗ್ ಆಗಿ ಕಾಂಕ್ರೀಟ್ ಲಗ್ಸ್ ಹಾಕಿರ್ತೀವಿ. ಸೊ ನಾವೀಗ ಇದ್ರ ಬಗ್ಗೆ ಫ್ರಂಟ್ ಲೆಗ್ಗು ಮತ್ತು ಎಲ್ಲ ರಾಫ್ಟರು, ಪರ್ಲಿನ್ಸ್ ಎಲ್ಲ ನೋಡೋಣ. ಇದು ಟೂ ಎಮ್ ಎಮ್ ಥಿಕ್ನೆಸ್ ಇರುತ್ತೆ, ಸೆವೆಂಟೀನ್ ಏಯ್ಟಿ ಮೈಕ್ರಾನ್ಸ್ ಗ್ಯಾಲ್ವನೈಸೇಷನ್ ಆಗಿರುತ್ತೆ, ಹಾಟ್ ಡಿಪ್ ಗ್ಯಾಲ್ವನೈಸೇಷನ್ ಆಗಿರುತ್ತೆ. ಸೊ ಇದರಲ್ಲಿ ರಾಫ್ಟರ್ ಬರುತ್ತೆ, ರಾಫ್ಟರ್ ಮೇಲೆ ಪರ್ಲಿನ್ ಬರುತ್ತೆ. ಇದು ಪರ್ಲಿನ್ಸ್ ಅಂತ ಹೇಳ್ತೀವಿ. ಇದ್ರ ಮೇಲೆ ಮಾಡಿ ಪಿ ವಿ ಮಾಡ್ಯೂಲ್ಸನ್ನು ಅಳವಡಿಸಿರ್ತಾರೆ.
ಸೊ ಹಾಗಾದ್ರೆ ನಮ್ಮ ವೀಕ್ಷಕರಿಗೆ ಇದರ ಬಹಳ ಮುಖ್ಯವಾದ ಭಾಗ ಆಗಿರುವಂತಹ ಪಿ ವಿ ಮಾಡ್ಯೂಲ್ಸ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೀರಾ ಅಂತ.
ಖಂಡಿತ. ಸೊ ನಾವಿಲ್ಲಿ ಪಹಲ್ ಅನ್ನೋ ಕಂಪನಿಯ ಎನ್ ಟೈಪ್ ಟಾಪ್ಕಾನ್ ಮಾಡ್ಯೂಲ್ಸನ್ನು ಯೂಸ್ ಮಾಡಿದ್ದೀವಿ. ಟಾಪ್ಕಾನ್ ಮಾಡ್ಯೂಲ್ಸಲ್ಲಿ ಎರಡು ಥರ ಬರುತ್ತೆ, ಗ್ಲಾಸ್ ಗ್ಲಾಸು ಮತ್ತು ಗ್ಲಾಸ್ ಮತ್ತು ಟೀ ಅಂತ ಹೇಳ್ತೀವಿ. ಅಂದರೆ ಮೇಲೆ ಗ್ಲಾಸ್ ಇರುತ್ತೆ, ಕೆಳಭಾಗದಲ್ಲಿ ಟ್ರಾನ್ಸ್ಪರೆಂಟ್ ಶೀಟು ಯೂಸ್ ಮಾಡಿದ್ದೀವಿ. ಜನರೇಷನ್ ತುಂಬ ಚೆನ್ನಾಗಿದೆ.
ನಾವು ಹೆಚ್ಚಾಗಿ ಎಲ್ಲ ಪ್ರಾಜೆಕ್ಟ್ಸಲ್ಲೂ ಸೂರ್ಯಘರಲ್ಲಿ ಕೂಡ ಜನ ಇಂಡಿವಿಜುವಲ್ಗೆ ನಾವು ಜಾಸ್ತಿ ಟಾಪ್ಕಾನ್ ಬಗ್ಗೆನೇ ಹೇಳಿ ಕನ್ವಿನ್ಸ್ ಮಾಡ್ತೀವಿ. ಯಾಕಂದರೆ ಮಾಡ್ಯೂಲ್ಸ್ ಯಾವ್ದು ಯೂಸ್ ಮಾಡಿದ್ದೀವಿ ಅದ್ರ ಮೇಲೆ ವ್ಯಾರಂಟಿ ಮತ್ತು ಜ ಜನ್ರೇಷನ್ ಎರಡೂ ಕವರೇಜ್ ಇರುತ್ತೆ. ಸೊ ಆದಷ್ಟು ಹೆಚ್ಚು ವರ್ಷ ವ್ಯಾರಂಟಿ ಇರುವಂಥದ್ದು ಮತ್ತು ಹೈಯೆಸ್ಟ್ ಜನ್ರೇಷನ್. ಇದು ಯಾವುದು ಶಾರ್ಟ್ ಪೀರಿಯಡ್ ಇದಲ್ಲ. ಯಾಕಂದರೆ ನೀವು ಮೋನೋಫಿಷಿಯಲ್ ಹೋದರೆ ಇಪ್ಪತ್ತೈದು ವರ್ಷ ವ್ಯಾರಂಟಿ ಬರುತ್ತೆ, ಟಾಪ್ಕಾನಿಗೆ ಬಂದರೆ ಮೂವತ್ತು ವರ್ಷ ಪರ್ಫಾರ್ಮೆನ್ಸ್ ವ್ಯಾರಂಟಿ ಇರುತ್ತೆ. ಸೊ ಆದಷ್ಟು ಜಾಸ್ತಿ ವರ್ಷ ವ್ಯಾರಂಟಿ ಇರುವ ಇದನ್ನು ಹಾಕ್ಕೊಂಡ್ರೆ ಒಳ್ಳೆಯದು ಪಿ ಮಾಡ್ಯೂಲ್ಸ್ ಏನಿದೆ ಅದನ್ನು. ಸೊ ಈ ಪಹಲ್ ಮಾಡ್ಯೂ ಕಂಪನಿ ಏನಿದೆ, ಇಂಡೋ ಜಾಪಾನ್ ಪಾರ್ಟ್ನರ್ಶಿಪ್ ಇರುವಂಥ ಕಂಪನಿ. ಪ್ರೊಡಕ್ಷನ್ ಭಾಳ ಚೆನ್ನಾಗಿದೆ ಆ್ಯಂಡ್ ನಾವು ಸ್ಯಾಟಿಸ್ಫೈಡ್ ಇದ್ದೀವಿ. ಟಾಪ್ಕಾನ್ ಮಾಡ್ಯೂಲಲ್ಲಿ ಬೆನಿಫಿಟ್ ಏನಂದರೆ ಎರಡು ಕಡೆ ಜನ್ರೇಷನ್ ಇರುತ್ತೆ. ಮೇಲ್ಭಾಗದಲ್ಲಿ ಸೆವೆಂಟಿ ಪರ್ಸೆಂಟ್ ಜನ್ರೇಷನ್ನು, ಬಾಟಮ್ ಸೈಡಲ್ಲಿ ತರ್ಟಿ ಪರ್ಸೆಂಟ್ ಜನ್ರೇಷನ್ ಇರುತ್ತೆ. ಮೇಲ್ಭಾಗದಲ್ಲಿ ಸೂರ್ಯನ ಬೆಳಕಲ್ಲಿ ಜನ್ರೇಷನ್ ಇರುತ್ತೆ, ಕೆಳಭಾಗದಲ್ಲಿ ವಾತಾವರಣದಲ್ಲಿ ಏನು ಬೆಳಕಿದೆ ಅದನ್ನು ಯೂಸ್ ಮಾಡ್ಕೊಂಡು ಜನ್ರೇಷನ್ ಇರುತ್ತೆ. ಸೊ ಒಂದು ತರ್ಟಿ ಪರ್ಸೆಂಟ್ ಮೋರ್ ಜನ್ರೇಷನ್ ಇರುತ್ತೆ. ಈ ಕೆಲವು ಕಾನ್ಸ್ಟೆಂಟ್, ಈಗ ಈ ಸೈಟಲ್ಲಿ ಏನೂ ಇದಿಲ್ಲ, ಕೆಳಗಡೆ ಬೇಕಾದಷ್ಟು ಲೈಟಿಂಗ್ ಇರೋದ್ರಿಂದ ಚೆನ್ನಾಗಿ ಪ್ರೊಡಕ್ಷನ್ ಇದೆ. ಕೆಲವು ಕಡೆ ರಿಫ್ಲೆಕ್ಟಿವ್ ವೈಟ್ ಕೋಟಿಂಗ್ ಕೊಡಬೇಕಾಗತ್ತೆ, ಸ್ವಲ್ಪ ಹೈಟ್ ಕಮ್ಮಿ ಇದ್ದಾಗ ಆ ಥರ ಮಾಡಬೇಕಾಗತ್ತೆ. ಇಲ್ಲಿ ಯಾವುದು ಏನು ಇಶ್ಯೂಸ್ ಇಲ್ಲ ಬೆಳಕಿಗೆ, ಚೆನ್ನಾಗಿ ಜನ್ರೇಷನ್ ಇದೆ.
ಸರ್, ಇವಾಗ ಎರಡು ಪ್ರಶ್ನೆ. ಇದಕ್ಕೆ ಬೇಕಾದಂತ ಹೈಟ್ ಎಷ್ಟು ಬೇಕಾಗುತ್ತೆ ಅನ್ನುವಂಥದ್ದು ಒಂದು, ತಾರಸಿಯಿಂದ ಎಷ್ಟು ಎತ್ತರದಲ್ಲಿ ಇರಬೇಕಾಗುತ್ತೆ.
ಓಕೆ
ಸೊ ಎರಡನೇ ಅಂದ್ರೆ ಈಗ ವರ್ಷದ ಎಲ್ಲಾ ಋತುಮಾನಗಳಲ್ಲಿ ಮುನ್ನೂರ ಅರವತ್ತೈದು ದಿವಸಗಳಲ್ಲಿ ಕೂಡ ಇಲ್ಲಿ ಪವರ್ ಜನರೇಷನ್ ಆಗುತ್ತಾ ಅಂತ.
ಓಕೆ ಸರ್, ಹೈಟು ನೀವು ಗ್ರೌಂಡ್ ಮೌಂಟೆಡ್ ಸಹ ಮಾಡ್ಬೋದು.
ಓಕೆ.
ಈಗ six feet, seven feet, ten feet site condition ಮತ್ತು ರಿಕ್ವೈರ್ಮೆಂಟ್ ಮೇಲೆ ಹೋಗುತ್ತೆ. ಈಗ ಇಲ್ಲೇನು ಮಾಡಿದ್ದೀವಿ, ಕೆಳಗಡೆ ಉಪಯೋಗಿಸ್ಕೋಬೇಕು ಈ ಜಾಗನ. ಈಗ ನೋಡಿ, ಸನ್ಲೈಟು ಈಗ ಮಧ್ಯಾಹ್ನ ನಾವು ಶೂಟ್ ಮಾಡ್ತಾ ಇದ್ದೀವಿ, ಸನ್ಲೈಟು ತುಂಬ ತೀಕ್ಷ್ಣ ಇರುತ್ತೆ ಈ ಟೈಮಲ್ಲಿ, ಬಟ್ ಇಲ್ಲಿ ನೆರಳಲ್ಲಿದ್ದೀವಿ ಆಲ್ಮೋಸ್ಟ್.
ಹ್ಮ್.
ಸೊ ಇದನ್ನು ಕೆಳಭಾಗ ಯೂಸ್ ಯುಟಿಲೈಸೇಷನ್, ಈಗ ಟೆರೆಸ್ನ ಚೆನ್ನಾಗಿ ಉಪಯೋಗಿಸ್ಕೋಬೇಕು ಅಂದಾಗ ಈ ಈ ರಿಕ್ವೈರ್ಮೆಂಟ್ ಹರ್ಷ ಸರ್ ಹೇಳಿದ್ರು, ಕೆಳಗಡೆ ನಮ್ಗೆ ಉಪಯೋಗಕ್ಕೆ ಬೇಕು ಅಂತ.
ಹ್ಮ್ ಹ್ಮ್
ಸೊ ನಾವು ಡಿಸೈನ್ ಮಾಡಿದ್ವಿ ಒಂದು ಸೆವೆನ್ ಫೀಟ್ ಹೈಟಲ್ಲಿ ಸೌತ್ ಸೈಡು, ಈ ಸೈಡ್ ಎಂಟೂವರೆ ಫೀಟ್ಗೆ ಹೈಟ್ ಮಾಡಿದ್ದೀವಿ. ಸೊ ಇದೊಂದು ಹೈಟು ಹೇಗೆ ಬೇಕಿದ್ರೂ ಮಾಡ್ಬೋದು ಕಸ್ಟಮೈಸ್ಡು. ಮತ್ತು ತ್ರೀ ಸಿಕ್ಸ್ಟಿ ಫೈವ್ ಡೇಸಲ್ಲಿ ನೀವು ಕೇಳಿದ್ರೆ ಋತುಮಾನದ ಪ್ರಕಾರವಾಗಿ ಚೇಂಜ್ ಆಗುತ್ತೆ.
ಓಕೆ.
ನಿಮಗೆ ಮಳೆಗಾಲದಲ್ಲಿ ಕಮ್ಮಿ ಇರುತ್ತೆ. ಈಗ ನಾವು ಹೆಚ್ಚು ಕಮ್ಮಿ ನಿನ್ನೆ ಇದರಲ್ಲಿ ಜನ್ರೇಷನ್ನು ಐದು ಕಿಲೋವ್ಯಾಟಲ್ಲಿ ಮೂವತ್ತ್ನಾಲ್ಕು ಯೂನಿಟ್ ಜನ್ರೇಷನ್ ಬಂದಿದೆ, ಭಾಳ ಒಳ್ಳೆ ಜನ್ರೇಷನ್ ಇದು. It depends, ಕೆಲವು ದಿನ ಇಪ್ಪತ್ತೇಳು ಇಪ್ಪತ್ತಾರು ಹೀಗೆಲ್ಲ ಬರುತ್ತೆ.
ಹ್ಮ್
ಆ ದಿನ ಮೋಡ ಹೇಗಿದೆ ಆಗ ಬರುತ್ತೆ. ಮಳೆಗಾಲದಲ್ಲಿ ಒಂದು ಅಪ್ ಟು ಫಾರ್ಟಿ ಪರ್ಸೆಂಟ್ ಅಷ್ಟು ಕಮ್ಮಿ ಆಗುತ್ತೆ, ಬಟ್ ಜನ್ರೇಷನ್ ಇರುತ್ತೆ.
ಇರುತ್ತೆ.
ಬೆಳಕಲ್ಲಿ ಬೆಳಕಿದ್ರೆ ಸಾಕು. ಇಲ್ಲಿ ನಮ್ಮ ಬೆಂಗಳೂರು ಅಂತ ಇದರಲ್ಲಿ ಏನು ಸಮಸ್ಯೆ ಇಲ್ಲ, ತುಂಬ ಮಳೆ ಬರೋದಿಲ್ಲ.
ಹ್ಮ್
ಬಂದರೂ ಒಂದು ಗಂಟೆ ಅಷ್ಟು ಕಾಲ ಬರ್ಬೋದು ಅಷ್ಟೇ, ಆಮೇಲೆ ಬೆಳಕಿರುತ್ತೆ. ಈವನ್ ಕ್ಲೌಡಿ ಟೈಮಲ್ಲೂ ಜನ್ರೇಷನ್ ಇರುತ್ತೆ.
ಹ್ಮ್
ಹಂಗಾಗಿ ಮುನ್ನೂರ ಅರವತ್ತೈದು ದಿವಸನೂ ವರ್ಕ್ ಆಗುತ್ತೆ ನಮ್ಮ ಸಿಸ್ಟಮ್.
ಮತ್ತು ಎಲ್ಲ ಕಡೆನೂ ಮಾಡ್ಬೋದು, ನಗರ ಇರ್ಬೋದು, ಹಳ್ಳಿ ಇರ್ಬೋದು, ಎಲ್ಲ ಕಡೆನೂ ಇದನ್ನ ಇನ್ಸ್ಟಾಲ್ ಮಾಡಿ ಉಪಯೋಗ ಪಡ್ಕೊಳ್ಬೋದು.
ಪರ್ಫೆಕ್ಟ್, ಹೌದು, ಎಲ್ಲ ಕಡೆನೂ ಮಾಡ್ಬೋದು, ಎಲ್ಲರೂ ಸದ್ ಸದುಪಯೋಗ ಪಡ್ಕೋಬೋದು.
ಈ ಮಳೆಗಾಲದಲ್ಲಿ ಮಿಂಚು ಗುಡುಗು ಎಲ್ಲ ಬಂದಂಥ ಸಂದರ್ಭದಲ್ಲಿ ಲೈಟ್ನಿಂಗ್ ಆದಾಗ ಇದರ ಸೇಫ್ಟಿ ಬಗ್ಗೆ ಯಾವೆಲ್ಲ ಒಂದು ಪ್ರಿಕಾಷನರಿಯನ್ನು ನಾವು ತಗೋಬೇಕಾಗುತ್ತೆ, ಯಾವುದೆಲ್ಲ ಸಿಸ್ಟಮ್ ಇರುತ್ತೆ ಅಂತ ಹೇಳ್ತೀರಾ ಅಂತ?
ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಲೈಟ್ನಿಂಗ್ ಅರೆಸ್ಟರು ಒಂದು ಹಾಕಿರ್ತೀವಿ, ಬೇಕೇ ಬೇಕು ಯಾವುದೇ ಸೋಲಾರ್ ಪ್ರಾಜೆಕ್ಟ್ಸು. ಇಲ್ಲಿ ಕೆಲವು ಸತಿ ಏನಾಗುತ್ತೆ, ಪಕ್ಕದಲ್ಲೇ ಬೇರೆ ಬೇರೆ ದೊಡ್ಡ ಬಿಲ್ಡಿಂಗ್ಸ್ ಇರುತ್ತೆ, ಅದು ಇದ್ರೂ ಪ್ರೊಟೆಕ್ಟ್ ಆದ್ರೂ ನಾವು ಇದಕ್ಕೆ ಈ ಸಿಸ್ಟಮ್ಗೆ ಒಂದು ಹಾಕೇ ಹಾಕ್ತೀವಿ. ಒಂದು ಮಿಂಚು ನಿರೋಧಕ ಲೈಟ್ನಿಂಗ್ ಅರೆಸ್ಟರ್ ಒಂದು ಹಾಕಿದ್ವಿ, ಅದು ಅರ್ಥಿಂಗ್ ಪಿಟ್ಗೆ ಕನೆಕ್ಟ್ ಆಗಿರುತ್ತೆ. ಸೊ ಯಾವುದೇ ರೀತಿ ಲೈಟ್ನಿಂಗ್ ಆಯಿತು ಅಂದರೂ ಮಿಂಚು ಬಂದಾಗ ಅರ್ಥಿಂಗ್ ಹೋಗಿ ಅದು ಸೇಫ್ ಆಗುತ್ತೆ ಸಿಸ್ಟಮ್. ಸೊ ನಾವೀಗ ಬೆಸ್ಕಾಮ್ ಮೀಟರ್ ಏರಿಯಾದಲ್ಲಿದ್ದೀವಿ. ಇಲ್ಲಿ ಬೈಡೈರೆಕ್ಷನಲ್ ಮೀಟರ್ ಹಾಕಿದ್ದೀವಿ, ಇಲ್ಲೊಂದು ಚೆಕ್ ಮೀಟರ್ ಹಾಕಿದ್ದೀವಿ. ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಇದರಲ್ಲಿ ಎಲ್ಲ ಮೇ ಬರ್ದಿದ್ದೀವಿ, bidirectional meter, S R T P V. So ಇಲ್ಲಿ ಸ್ಯಾಂಕ್ಷನ್ ಲೋಡು ಸ ಆರು ಕಿಲೋವ್ಯಾಟ್ ಇದೆ, ಸೋಲಾರ್ ಕೆಪಾಸಿಟಿ ಫೈವ್ ಕಿಲೋವ್ಯಾಟ್ ಇದೆ. ಯಾವಾಗ ಸಿಂಕ್ ಆಗಿದ್ದು ಅಂತ, ಸಿಂಕ್ರೊನೈಸೇಷನ್ ಆಗಿದ್ದು ಸೆವೆಂತ್ ಫೆಬ್ರವರಿ ಲಾಸ್ಟ್ ಮಂತಲ್ಲಿ. ಸೊ ಇದು ಬೈಡೈರೆಕ್ಷನಲ್ ಮೀಟ್ರು. ಮೊದಲಿಗೆ ಏನಾಗಿತ್ತು, ಸಿಂಗಲ್ ಡೈರೆಕ್ಷನಲ್ ಮೀಟ್ರ್ ಇತ್ತು. ಸೊ ಬರೀ ಇಂಪೋರ್ಟ್ ಮಾತ್ರ ಕ್ಯಾಲ್ಕುಲೇಷನ್ ಮಾಡ್ತಾ ಇತ್ತು. ಈಗ ಇಂಪೋರ್ಟ್ ಮತ್ತು ಎಕ್ಸ್ಪೋರ್ಟ್ ಎರಡೂ ಕೂಡ ರೆಕಾರ್ಡ್ ಆಗುತ್ತೆ ಇದರಲ್ಲಿ. ಸೊ ಇದು ಸೋಲಾರ್ ಜನ್ರೇಷನ್ ಮೀಟ್ರು, ಇದು ಚೆಕ್ ಮೀಟ್ರು ಕೂಡ. ಬೆಸ್ಕಾಮ್ಗೆ ಯಾವತ್ತಾದ್ರೂ ಬೇಕಿದ್ರೂ ಆಡಿಟ್ ಮಾಡ್ಕೊಳ್ಳೋದಕ್ಕೆ ಇದೊಂದು ಹಾಕಿರ್ತಾರೆ. ಇದೊಂದು ಸೋಲಾರ್ ಜನ್ರೇಷನ್ ಏನಿದೆ ಅದು ರೆಕಾರ್ಡ್ ಆಗುತ್ತೆ. ಮೇಯ್ನು ನೆಟ್ ಮೀಟ್ರಿಂಗ್ ಮಾಡೋಕ್ಕೆ ಇದರಿಂದಾನೇ ಇದು ಡಾಟಾ ಸಿಗುತ್ತೆ, ಏನು ಎಕ್ಸ್ಪೋರ್ಟ್ ಆಗಿದೆ ಇದರಿಂದಾನೇ ಗೊತ್ತಾಗುತ್ತೆ. ಸೊ ಅಲ್ಲಿ ಆ ಕಡೆ ಅರ್ಥಿಂಗ್ ಪಿಟ್ಸ್ ಇದೆ ಮೂರು, ಅದನ್ನು ಕೂಡ ನೋಡ್ಬೋದು. ಸೊ ನಾವಿಲ್ಲಿ ಅರ್ಥಿಂಗ್ ಪಾಯಿಂಟ್ಸ್ ಹತ್ರ ಇದ್ದೀವಿ. ಸೊ ಇಲ್ಲಿ ಅರ್ಥಿಂಗ್ ಮೂರು ಪಿಟ್ ಮಾಡಿದ್ದೀವಿ, ಅರ್ಥಿಂಗ್ ಪಿಟ್ಸ್ ಇದೆ. ಇದರಲ್ಲಿ ಒಂದು ಲೈಟ್ನಿಂಗ್ ಅರೆಸ್ಟರ್ಗೆ ಬರುತ್ತೆ, ಲೈಟ್ನಿಂಗ್ ಅರೆಸ್ಟರ್ ಸೈಡ್ ಒಂದು, ಎ ಸಿ ಸೈಡ್ ಒಂದು ಮತ್ತು ಡಿ ಸಿ ಸೈಡು, ಮೂರು ಸೈಡು ಕವರ್ ಆಗುತ್ತೆ ಇದು. ಸೊ ಇದು ಮೇನ್ಲಿ ಸೇಫ್ಟಿಗೆ ಬರುತ್ತೆ, ಏನೇ ಸರ್ಜ್ ಸರ್ಜ್ ಬಂದರೂ ಇದರಲ್ಲಿ ಅಬ್ಸರ್ವ್ ಆಗೋ ಥರ ಮಾಡಿರ್ತೀವಿ. ಸೊ ಆವಾಗದಿಂದ ಪಿ ಎಮ್ ಸೂರ್ಯಘರ್ ಬಗ್ಗೆ ಯೋಜನೆ ಬಗ್ಗೆ ಭಾಳಷ್ಟು ಮಾಹಿತಿ ಮಾಹಿತಿ ತಿಳ್ಕೊಂಡಿದ್ದೀವಿ, ಏನೇ ಇನ್ಸ್ಟಲೇಷನ್ ಹೇಗೆ, ಸರ್ವಿಸಸ್ ಹೇಗೆ. ಸೊ ನಮ್ಮ ಸಂಸ್ಥೆ Moleyar marketing L L P Bengaluru ಏರಿಯಾದಲ್ಲಿ ಕ ಕಂಪ್ಲೀಟ್ ಮಾಡ್ತೀವಿ. ಬೆಂಗಳೂರು, ಮಂಡ್ಯ, ಮೈಸೂರು, ತುಮಕೂರು, ಕೋಲಾರ ಮತ್ತು ದಕ್ಷಿಣ ಕನ್ನಡ, ಸದ್ಯ ಸೌತ್ ಕರ್ನಾಟಕ ಫೋಕಸ್ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಬೆಳವಣಿಗೆ ಹೇಗಾಗುತ್ತೆ ನೋಡೋಣ. ನಾವು ಇಡೀ ಕರ್ನಾಟಕ ಕವರ್ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಸದ್ಯಕ್ಕೆ ಅಷ್ಟೇ ಸೌತ್ ಕರ್ನಾ ಕರ್ನಾಟಕ ಮಾತ್ರ ಮಾಡ್ತೀವಿ. ಕಾರ್ಯಕ್ರಮದ ಕೊನೆಯಲ್ಲಿ ನಂಬರ್ ಇರುತ್ತೆ, ದಯವಿಟ್ಟು ವಾಟ್ಸಪ್ ಮಾಡಿ ನಿಮ್ಮ ಫೋನ್ ನಂಬರು, ನಿಮ್ಮ ಎಲೆಕ್ಟ್ರಿಸಿಟಿ ಬಿಲ್ಲು ಕಳಿಸಿ, ಎಲ್ಲಿಂದ ಅಂತ ತಿಳಿಸಿ, ನಾವು ಖಂಡಿತ ನಿಮ್ಮನ್ನ ಅಪ್ರೋಚ್ ಮಾಡ್ತೀವಿ.
ವೀಕ್ಷಕರೇ, ಸೂರ್ಯಘರ್ ಸ್ಕೀಮ್ನಲ್ಲಿ ಈ ಸೋಲಾರ್ ಪ್ಯಾನಲ್ ಮತ್ತು ಇದರ ಸ್ಟ್ರಕ್ಚರ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಾವು ಈಗ ಸಾಕಷ್ಟು ವಿವರಗಳನ್ನ ಪ್ರಶಾಂತ ಮೊಳೆಯಾರ್ ಅವರಿಂದ ತಿಳಿದುಕೊಂಡಿದ್ದೀವಿ. ಅದೇ ರೀತಿ ಈ ಒಟ್ಟಾರೆಯಾಗಿ ಈ ಸ್ಕೀಮ್ ಹೇಗಿರುತ್ತೆ, ಇದರಲ್ಲಿ ಯಾವ ರೀತಿ ಒಂದು ಅಂಶಗಳಿರುತ್ತೆ, ಮುಖ್ಯವಾಗಿ ಲೋನ್ ಎಷ್ಟು ಸಿಗುತ್ತೆ, ಸಬ್ಸಿಡಿ ಎಷ್ಟು ಸಿಗುತ್ತೆ, ಸೂರ್ಯಘರ್ ಸ್ಕೀಮಿನ ಒಟ್ಟಾರೆ ಪ್ರಯೋಜನವನ್ನ ಹೇಗೆ ಪಡೆಯುವುದು ಅನ್ನೋದ್ರ ಬಗ್ಗೆ ವಿಡಿಯೋದ ಮುಂದಿನ ಭಾಗದಲ್ಲಿ ಎಲ್ಲ ಮಾಹಿತಿಯನ್ನು ನಾವು ನೀಡಲಿಕ್ಕಿದ್ದೀವಿ. ಅದರ ಬಗ್ಗೆ ವೀಕ್ಷಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಕೇಶವ ಪ್ರಸಾದ್.